ಅಪ್ಪ, ನನಗೆ 50,000 ಬೇಕು.
ಏನ 50,000? ಯಾಕೆ?
ಲ್ಯಾಪ್ಟಾಪ್ ತಗೋಬೇಕು. ಲೈ, ಮಾಡಕ್ಕೆ ಕೆಲಸ ಇಲ್ವಾ? ಇಲ್ವಾ ಅಣ್ಣಂದು ಲ್ಯಾಪ್ಟಾಪು? ಹಾಂ, ಅದಕ್ಕೆ ಎಷ್ಟು ಬೇಕು? ಮನೇಲಿ ಒಂದು ಅದೇ ತಾನೇ, ಅದನ್ನೇ ಯೂಸ್ ಮಾಡ್ಕೋ ಹೋಗಿ. ತಿರ್ಗಾ ಏನು ಮಾಡೋಕ್ಕೆ? ಬೇಗ ವರ್ಕ್ ಹಾಕಿರೋದು. ನನಗೆ ಹೊಸ ಫ್ಯೂಚರ್ ಬೇಕು. ಅದು ಹಳೆ ಸಾಫ್ಟ್ವೇರು, ನನಗೆ ಹೊಸ ಸಾಫ್ಟ್ವೇರ್ ಲ್ಯಾಪ್ಟಾಪ್ ಆಗಬೇಕು.
ಲೈ ಮಗ, ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಏನು ಮಾಡೋಕ್ಕೆ? ನಾಳೆ ಕೊನಾರ್ದು ಇವರು ಮೈಸೂರವ್ರು ಯಾರೋ ಗಂಡವ್ರು ಬರ್ತೀನಿ ಅಂದವ್ರೆ. ಅವ್ರು ಬಂದು ಯಾರು ಒಪ್ಕೊಂಡ್ರೆ ಮದುವೆ ಆಗಿ ಹೋಗ್ಬೇಕಾಯ್ತದೆ. ಸುಮ್ಮನೆ ಏನು ಮಾಡಕ್ಕೆ ಲ್ಯಾಪ್ಟಾಪ್ ನಿನಗೆ? ಇರೋದ್ರಲ್ಲಿ ಅಣ್ಣಂದ್ರಲ್ಲಿ ಕಾಲ ಕಳಿ ಸುಮ್ಮನೆ ನೀನು. ಒಳ್ಳೆ ಆಡ್ಬಿಡ ನೀನು. 50,000 ರೂಪಾಯಿ ಗಂಟ್ರೆ, 50,000 ಇದ್ರೆ ಮದುವೆಗೆ ಹತ್ತು ಖರ್ಚು ಕಾಯ್ಕಿಲ್ವಾ? ಒಳ್ಳೆ ಇಲ್ಲ ಆಡ್ತೀಯಲ್ಲ ನೀನು.
ಅಲ್ಲ ಕಣಪ್ಪ, ಅಣ್ಣಂಗೆ ಮಾತ್ರ ತಗೊಟ್ಟಿದ್ದಿಲ್ವಾ ಓದ್ಬೇಕಾದ್ರೆ ಲ್ಯಾಪ್ಟಾಪ್? ನನಗೆ ತಕೊಡು. ಹ್ಞೂ, ನೀವು ಎಂಥವ್ರು ಗೊತ್ತಾ? ನೀವು ಒಂದು ಕಣ್ ಸುಣ್ಣ, ಒಂದು ಕಣ್ ಬೆಣ್ಣೆ. ನಿಮ್ಮ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೋಬೇಡಿ. ನಾನು ನೋಡ್ತೇನೆ, ಏನಾಗ ದಿಕ್ ಪ್ರಸಂಗ ತರ ಓದಿಯ ನೀನು? ಅಪ್ಪನ ಮುಂಗಡೆ ಎದುರು ಉತ್ತರ ಕೊಟ್ಟಿಯ ನೀನು?
ಬೊಡ್ಡಕ್ಕೆ ಇದಕ್ಕೆ ಎತ್ತು ಬಡ್ದ್ಬಿಡೋಣ ಅಷ್ಟು ಪಾಪ. ಯಾಕೆ ನಡಿಯ ನೀನು? ಮನೇಲಿ ಒಂದು ಭಂಗ ಮಾಡೋಕ್ಕಾಗ್ದ ಸಿಕ್ಕಿಲ್ಲ, ಅವತಾರ ಆಡ್ತೀಯ ಅವತಾರ ಬಾ. ಅದಕ್ಕೆ ಒಬ್ಳೆ ಸಾಕಾಗಬೇಕಾ? ಅಮ್ಮನಿಗೆ ಹುಷಾರಾಗಿ ಹುಷಾರಿಲ್ಲ ಅನ್ನೋದು ಗೊತ್ತು ತಾನೆ? ಹಿಂಗೆ ನೀನು ನಿಮ್ಮ ಅಮ್ಮ ನೋಡ್ಕೊಳ್ಳೋದು ನೀನು? ಅವತಾರ ಆಡ್ತಾಳ ಅವತಾರ ಬಾ. ಎಷ್ಟು ಮಟ್ಕ ಆಡ್ತಾಳೆ ನೋಡು.
ನಾನೇನು ಅವತಾರ ಆಡ್ತಿದ್ದಾನಪ್ಪ, ಸುಮ್ ಕುತ್ಕಪ್ಪ ನೀನು. ನಿಮ್ಗೆ ಏನಾದ್ರು ಇರೋದು ಮಾತಾಡ್ಬಿಟ್ರೆ ಆಯ್ಕಿಲ್ಲ ನಿಮಗೆ. ಹಂಗೆ ನಿಮಗೆ ಹೊಟ್ಟೆ ಉರಿ ಅಂತಾರೆ ನನ್ ಕಂಡ್ರೆ. ಅಂಕಲೇ, ನಿನ್ ಕಂಡ್ರೆ ಹುಸಿ ಹೊಟ್ಟೆ ಉರಿ ಏನು ಆತಾನೆ, ಹೊಟ್ಟೆ ಉರ್ಕತ ಕೂತೀವಿ ನೀನು ನೋಡ್ಬಿಟ್ಟು ನೋಡ್ಬಿಟ್ಟು. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣೆ ಕಣವ. ಹೋಗ್ತಾ ಇದ್ದೀರಾ ಹೋಗಿ. ನಿಮ್ಮ ಕುಟ್ಟೆಲ್ಲ ಹೊಡ್ದಾಡಕ್ಕಂತೂ ಆಯ್ಕಿಲ್ಲ ಕಣ ನಮಗೆ. ನಿಮ್ಮ ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಮೊದಲು ನಾನು ಹೊಂಟೋಗ್ಬಿಡ್ತೀನಿ ಅಷ್ಟೇ. ಆಯ್ತು, ಇದೇ ನಿಂಗೆ ಏನು ಮನ್ಸೂನ್ ಕೂಲ ಅಲ್ವಾ? ಏನು ಮಾಡಕ್ಕೆ ಲ್ಯಾಪ್ಟಾಪ್? ಹೋಗು, ನಾಳೆ ಕೊನಾಡ ಗಂಡವ್ರು ಬಂದಾರಂತೆ, ಮದುವೆ ಆಗ್ಬಿಟ್ಟು ಲಕ್ಷಣವಾಗಿ ಗಂಡ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. 50,000 ಬೇಕಂತೆ, 50,000. ಇರೋದು ಇಷ್ಟು ದಿವಸ ಅದರಲ್ಲೇ ಇದು ಮಾಡ್ಕೊತಿ, ವರ್ಕ್ ಮಾಡ್ತಿಲ್ಲ ನೀನು. ಹೋಗು ಸುಮ್ಮನೆ ನೀನು. ಏನು ದುಡ್ಡೇನು ಗಿಡದಲ್ಲಿ ಬೆಳ್ತದೇನೋ? ನನಗೂ ಗೊತ್ತು ನಿಮ್ಮ ಬುದ್ಧಿ ಎಲ್ಲನೂ. ನಿಮಗೆ ಸೊಸೆಗೆ ಮಗಳಿಗಿಂತವ ಸೊಸೆನೇ ಹೆಚ್ಚಾಗ್ಬಿಟ್ಟವಳೆ. ಅವಳಿಗಾಗಿರ್ಬೇಕಾರೆ ತಕೊಟ್ಬಿಡಿವ್ರಾ?
ಅಲ್ಲ, ಯಾವಾಗ ಏನವ ತಕೊಟ್ಟಿದ್ದವು? ಏನು ತಕೊಟ್ಟಿದ್ದವು?
ಹಾಂ, ಏನು ತಕೊಟ್ಟಿಲ್ಲ, ಏನು ತಕೊಟ್ಟಿಲ್ಲ ಕದ್ ಬಿಡ್ರಪ್ಪ. ಲೇ, ಏನು ತಕೊಟ್ಟಿದ್ದಾವ್ ನಾವು? ಏನಂಗೆ ಬಾಯ್ ಕಡಿಸ್ತಿದ್ದಿ? ಮನೇಲಿ ಅವಳೆ ತಾನೆ, ನಿಮ್ಮ ಅಣ್ಣ ತಾನೆ, ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ? ಹಾಂ, ನಿಮ್ಗೆ ಬುದ್ಧಿಲ್ಲ ನಿಮಗೆ. ಮೆತ್ತಗೆ ಮಾತಾಡು, ಕಿರ್ಚ್ಬೇಡ. ಏನೋ ಸದ್ಯಕ್ಕೆ ಮನೆಗೆ ಬಂದರಲ್ಲ, ಅದು ಖುಷಿ ಪಡು. ಅವ್ರೇನು ಇರಕ್ಕೆ ಗೊತ್ತಿಲ್ದಾನೆ ಬಂದಿಲ್ಲ. ಬೋಗೆ ಕಕ್ಸ್ಕೊಂಡಿದ್ದು ಗೊತ್ತು ತಾನೆ ನಿನಗೆ? ಇದ್ರ ಕರ್ದೋದ್ರೆ ಏನು ಮಾಡೋದು? ಏನು ಅಷ್ಟು ಕಾತ್ರಿ ಜಾಗ ಕಟ್ಸಿಲ್ಲ ನೀನು? ಏನು ಬುದ್ಧಿ ಬೇಡವಾ ನಿನಗೆ? ಅದೇನು ಬುದ್ಧಿ ಕೊಟ್ಟಿದ್ದಾನ ದೇವ್ರು ಕಾಣಕಂಡ್ರವ ನಿಮಗೆ. ಥೂ, ಅರ್ಥ ಮಾಡ್ಕೋಬೇಕು, ಯಾಕೆ ಹೇಳ್ತಾರೆ ಏನು ಅನ್ನೋದನ್ನ ಸ್ವಲ್ಪನೂ ಅರ್ಥ ಆಯ್ಕಿಲ್ವಲ್ಲ ನಿಮಗೆ. ನಾನು ಅರ್ಥನೂ ಮಾಡ್ಕೊಳಕ್ಕೆ ಎಂಥದ್ದು ಇಲ್ಲ ಕಣಮ್ಮ. ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು. ನನಗೀಗ ಲ್ಯಾಪ್ಟಾಪ್ ಬೇಕು ಅಷ್ಟೇ.
ಹೊಡೆದಿ ನಿಮ್ಮ ಅವ್ವ ನಿನ್ನ ಮಕ ಸೇರಿಸಿ ತಗೊಳಕಿಲ್ಲ. ಏನು ಮಾಡಿ ಏನು ಮಾಡಿ?
ಕಂಡೋರ್ಗಾರೆ ಬೇಕಾದ್ರೆ ಮಾಡ್ತೀರಿ, ನಮಗೆ ಮಾಡೋಕ್ಕಾಯ್ಕಿಲ್ಲ. ಕಂಡೋರ್ಗೆ ಬೇಕಾದ್ರೆ ಲಕ್ಷ ಕಟ್ಟಲೆ ಖರ್ಚು ಮಾಡಿ ಮದುವೆ ಮಾಡ್ಕೊತೀರಿ. ಇನ್ನೂ ಏನಾರು ಚೆನ್ನಾಗಿದ್ದು ಮಾಡ್ಬಿಟ್ಟಿರಿ, ಇನ್ನೂ ಆಡಿವ್ರಿ. ಲೇ, ಯಾಕೆ ಹಿಂಗೆ ಆಡ್ತೀರಿ ನೀನು? ಅವತ್ತಿಂದ ನಾನು ನೋಡ್ತೇವೆ ನೀನು ತೇಜು. ನೀನು ಆಡ್ತಿರೋದು ಮನೆ ಒಳಗೆ ನಂಗೆ ಒಂಚೂರು ಹಿಡಿತಿಲ್ಲ. ನನಗೂ ಸರಿ ನಾನು ಕುಂತೀವಿ. ಅವೇನು ಬಸ್ರಿ ಹೆಂಗ್ಸು 12-20 ಬಂಗಾರ ಮಾಡ್ತದೆ, ಅದರಲ್ಲಿ ಕೊಡೋದಕ್ಕೆ ಮಾಡ್ಕೊಳ್ಳೋದು. ನೀವೊಂದು ಕೆಲಸ ಮಾಡಿ, ನಾನೊಂದು ಕೆಲಸ ಮಾಡ್ತೀನಿ ಅಂತ ಹಂಚ್ಕೊಂಡು ಕೆಲಸ ಮಾಡಕ್ಕೆ ಗೊತ್ತಿಲ್ಲ ನಿನಗೆ. ನೀನು ಆಡ್ಬಾರ್ದು, ಅವತಾರ ಆಡಕ್ಕೆ ಸರಿಯಾಗಿದ್ದೀನಿ ನೀನು. ಏನು ಹಿಂಗೆ ಆಡ್ತಿದ್ದೀನಿ ನೀನು? ನಾನು ನೋಡ್ತೇನೆ ಅನ್ಕೊಬಿಟ್ಟಿದ್ದೆ ಅವತ್ತಿಂದನೂ. ಮನೆ ಒಳಗಡೆ ನನಗೆ ಏನು ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ದೇವ. ನೀನು ಆಟಗಳೆಲ್ಲ ನಾನು ನೋಡ್ತೇವೆ. ನನಗೂ ಗೊತ್ತು ನೀನು ಆಟಗಳು ಹೆಂಗೆ ಹೆಂಗೆ ಆಡ್ತಿದ್ದಿ ಮನೆ ಒಳಗೆ ನೀನು ಅಂತವ.
ಒಂಚೂರು ಅರ್ಥ ಮಾಡ್ಕೋಬೇಕು, ಯಾಕೆ ಹೇಳ್ತಾರೆ ಏನು ಅಂತವ. ಏನು ಅರ್ಥ ಆಗಿದೆ? ಏನು ಸಣ್ಣ ನೀನು? ಓ ಅರ್ಥ ಕುಂತಾಳೆ ಮನೇಲಿ ಅವರೇ ಕೇಳಿಸ್ಕೊಂಡ್ರೆ ಬೇಜಾರಾಕಿಲ್ವ ಅವ್ರಿಗೆ? ಯಾರಿಗಾರು ಬೇಜಾರಾಗ್ಲಿ, ನನಗೇನಮ್ಮ, ನನಗೇನು? ಏನು ಇಷ್ಟೊಂದು ಒಳ್ಳೆಳಾಗ್ಬಿಟ್ಟಿದ್ಯಲ್ಲ, ಏನಾದ್ರು ಕಂಡ್ರೆ ಆಯ್ತಿತ್ತಿಲ್ಲ. ಈಗೇನು ಎಲ್ಲ ಬದಲಾವಣೆ ಆಗೋಗತ್ತಲ್ಲ ನಿನಗೆ. ನೀನು ಹೆಂಗೆ ಆಡ್ತಿದ್ದಿ ಮನೆ ಒಳಗೆ ನನಗೆ ಗೊತ್ತು ಕಣಮ್ಮ. ಅವಳಿಗೆ ಮಾತ್ರವ ಹಣ್ಗಳು ಕುಯ್ಕೊಂಡು ಕುಯ್ಕೊಂಡು ತಿನ್ನು ಅಂದೆ. ನನಗೆ ಹೇಳ್ದ ನೀನು? ಹೇಳ್ದ ನೀನು ನನಗೆ? ಹಾಂ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ನ ಆಟ. ಏ ಅಲ್ಲಿ ಹಿಡ್ದು ಮಾತಾಡ್ ನೀನು. ಯಾಕೆ ನಿನ್ಗೆ ಹೌಸ್ ಮಡಿಕೊಂಡಿದ್ದಾಳ? ಹೌಸ್ ಮಡಗಿದವಲ್ಲೇ ಅಲ್ಲೇ ಇಲ್ವಲ್ಲೇ ಎಲ್ಲ ತಗೊಂಡು ತಿನ್ಲೇ ಬೇಡ ಅಂತ ಯಾರಲ್ಲೇ ಹೇಳಿದಾರೆ ನಿನಗೆ? ಹಾಂ, ನಾನು ಕುಯ್ ಕೊಟ್ಲಲ್ಲ, ಅದಕ್ಕೆ ನೀನು ಕುಯ್ಕೊಂಡು ತಿನ್ನವ ಅಂತ ಅಂದೆ ನಾನು. ನೀನು ಒಂದು ದಿವಸ ಒಂದು ಹಣ್ಣು ಕುಯ್ ಕೊಟ್ಟಿದ್ಯಾ ನಿನಗೆ? ನಿನ್ನ ಮನೇಲಿ ನೀನು ತಗೊಂಡು ತಿನ್ನಕ್ಕೆ ಹೇಳ್ಬೇಕಾ ನಾನು? ತಗೊಂಡು ತಿನ್ನವ ಕುಯ್ಕೊಂಡು ತಿನ್ನವ ಅಂತವ. ಇದಕ್ಕೆ ಹಿಂಗೆ ಹೊಟ್ಟೆ ಉರಿ ಮಾಡಿಲ್ಲ ನಿನ್ನ ಮಗ? ಹಾಂ, ಏನಾಗ ಮಾತಾಡಿ ನೀನು? ಏನಾಗ ಬೋಗಳ್ತಾ ಇದ್ದೀನಿ ನೀನು? ಅಲ್ಲ, ಬಾಯಲ್ಲಿ ಬಂದಿದ್ದು ಬಾಯಲ್ಲೇ ಕಡಿಸ್ತಾ ಇದೆಯಲ್ಲ ನೀನು. ಹೊಟ್ಟೆ ಉರಿ ಈ ಮಟ್ಕು ಹೊಟ್ಟೆ ಉರಿ ಮಾಡಾರ? ಈ ಥರನೂ ಕರ್ಬುಲ್ ಬುದ್ಧಿ ಕಲ್ತಾರ? ಕಲಿತೀವಿ ಅಂದ್ಬಿಟ್ಟು ಹಿಂಗೂ ಕರ್ಬುಲ್ ಬುದ್ಧಿ ಕಲ್ತಾರಲೇ, ಒಳ್ಳೇದದ. ಹಿಂಗೆ ಹಿಂಗೆ ಕಲಿಬಾರ್ದು ಕಲ್ತ್ಕೊಂಡ್ರೆ ಕರ್ಬುಲ್ ಬುದ್ಧಿಯ. ಯಾರಲ್ಲೇ ಹೇಳ್ಕೊಟ್ಟಾರ ನಿನಗೆ ಇವೆಲ್ಲನೂ? ಯಾರು ಹೇಳ್ಕೊಟ್ಟಾರ ನಿನಗೆ? ಇನ್ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು. ನ್ಯಾಯತ್ವಾಗಿ ಬುದ್ಧಿ ಕಲಿ ನೀನು ನ್ಯಾಯತ್ವಾಗಿ. ಏನು ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳೆ, ಎಲ್ರಿಗೂ ಮಾತು ಬರ್ತವೆ ಕಣ. ಇವು ನನಗೆ ಆರಾಮ ಹೇಳ್ಕೊಟ್ಟರು ನನಗೆ ಕಣ್ಕಣಕ್ಕಿಲ್ವಾ? ನೀನು ಹೆಂಗೆ ಆಡ್ತಾ ಇದ್ದೀನಿ ನನಗೂ ಗೊತ್ತು, ನನಗೂ ಚೆಂದಾಗಿ ಗೊತ್ತು. ಹಾಲು ಕಾಯ್ಸನ್ ಕುಡಿ, ಹತ್ತು ಕುಡಿ, ಇತ್ತು ಕುಡಿ, ಹತ್ತಿನು ಇತ್ತಿನು, ಮತ್ತೆ ಹಾಗೆ ಕಂಗೆ ಆಡ್ತಿದೆ. ಅವ್ಳು ಕಂಡ್ರೆ ಆಗದೊಳಗೆ ಆಡ್ತಿದೆ. ಮತ್ತೆ ಈಗ ಹೆಂಗೆ ಆಡ್ತಾಯಿದ್ದಿ? ನಾನು ಅಲ್ಲೇ ನಿಂತಿದ್ದೆ ತಾನೇ. ಒಂದ್ಸತಿ ಎಲ್ಲ ನೀನು ಹಣ್ಣು ಕುಯ್ಕೊಂಡು ತಿನ್ನು ನೀನು ಅಂತವ. ಅವಳು ಮಾತ್ರವೇ ಹತ್ತಿನು ಇತ್ತಿನು ಅಂತೀಯೇ ನನಗೆ. ಅಲ್ಲ, ನನಗಿಂತ ನಿನ್ಗೆ ಅವಳೇ ಹೆಚ್ಚಾಗ್ಬಿಟ್ಲ ಸೊಸೆ. ನನ್ನ ಎತ್ತಿದ್ದೆ ಇಲ್ಲ ಅತ್ತವರೇ ಹಸಿರು ಕೊಟ್ಟು ಇಸ್ಕೊಂಡಿದ್ಯೋ?
ನೋಡು ಎಷ್ಟು ಉದ್ದ ಬಾಯಿ ಮಕ್ಕಾಡ್ಸಿದೆ ನೀನು ಮಗ. ಓಲೆ ಒಳಿಕೆ ಓಲೆ ಬಾಯಿ ಮುಚ್ಕೊಂಡು ಕೇಳಿ ಗೀಳ್ಸ್ಕೊಂಡು ನಮ್ಮ ಮನೆ ಹಾಳಾದದ್ದು. ಹೋಗು ಹೋಗೋ ಹೋಗು ಹೋಗು, ಕಟ್ಸ್ತೀನಿ ನಿನ್ಗೆ ಹೋಗು. ನಿನ್ನ ಮನೆ ಹೆಂಗೆ ಕಟ್ಸ್ಬೇಕು ಅಂತ ನನಗೆ ಗೊತ್ತು, ಕೊಡ್ತೀನಿ ಹೋಗು. 6 ತಿಂಗಳಿಗೆ ಒಂದ್ಸತಿ ಊರಿಗೆ ಬರ್ಬಿಡ್ದು ಹಂಗೆ ನಿನ್ಗೆ ಮಾಡೋದು. ನೀನು ಹತ್ರಕ್ಕೆ ಮಾಡ್ತೀನಿ ಅನ್ಕೋಬೇಡ ಮಾತ್ರ.
ಅಯ್ಯೋ ಪರವಾಗಿಲ್ಲ ಹೋಗು. ನಿಮ್ಮ ತಕ್ಕೆ ನಿಮ್ಮ ನೀವು ಅಪ್ಪವು ಅನ್ಕೊಂಡು ನಿಮ್ಮ ತಗೋ ಬರ್ಬೇಕತ್ತೆ. ಥೂ, ನಾನು ಹೆಡ್ಗಾಲ್ ಹಿಡಕಿಲ್ಲ ನಾನು. ನನಗೆ ಬೇಡಕ್ಕೂ ಬೇಡ ನಿಮ್ಮ ಸವಾಸಗಳೇ ನನಗೆ. ನಿನ್ನ ದುರಂಕಾರ ಬೆಂಕಿ ಅಕ್ಕ ಅಪ್ಪನಿಗೆ ಎದುರು ಹತ್ರ ಮಾತಾಡಿಯ ನೀನು? ಹಾಂ, ಎದುರಾಗಿ ಮಾತಾಡಿದೆ ಅಪ್ಪನಿಗೆ ನೀನು? ಇದನ್ನೇ ನೀನು ಕಲ್ತಿರೋದು? ಅಲ್ಲ, ಲಕ್ಷ ಕಟ್ಲೆ ಕಾಲೇಜ್ಗೆ ಫೀಸ್ ಕಟ್ಟಿ ಕಳಿಸ್ತೇವೆ, ಇದನ್ನೇ ಕಲಿಸ್ತಾ ಇರೋದು ಅವರು. ಬತ್ತಿ ನಡಿ ನಿಮ್ಮ ಮಾಸ್ಟರ್ ಇದನ್ನೇ ಕಲ್ಸ್ಕೊಟ್ಟಿರೋದು ಅಂತ ಕೇಳ್ತೀನಿ ನಾನು. ಅಲ್ಲ, ಮಾತಾ ಹೊಸಿ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡೋದು ಹೊಸಿ ಕಮ್ಮಿ ಮಾಡೋದು ನೀನು. ಕರುಬ್ಲು ಮುಂಡೆ ಹುಟ್ಟು ಕರುಬ್ಲಿ ನೀನು. ಅಲ್ಲ, ಹಂಗೆ ಮಾಡಿ ಆಗೆಲ್ಲ ಜಗಳ ತಂತನ್ ಮಾಡ್ತಿದ್ದೆ ನೀನು. ನಿನ್ನಿಂದಾನೆ ಉತ್ಪತ್ತಿ ಆಗಿದ್ದು ಜಗಳ ಅವತ್ತು. ಹಾಂ, ಸ್ಟಾರ್ಟ್ ಮಾಡ್ದೋಳೆ ನೀನು. ನೀನು ನಾನು ಮರ್ತು ಬಿಟ್ಟಿನಿ ಅನ್ಕೊಬಿಟ್ಟಿದ್ಯಾ ನೀನು? ಚೆನ್ನಾಗಿರತ್ತಾವು ತಂದು ಮಾಡಿ ತಮಾಷೆ ನೋಡೋ ಬುದ್ಧಿ ಕಲ್ತಿದ್ಯಾ ನೀನು? ಎತ್ತಿಗೆ ಬೆಂಕಿ ನೀನ. ಓ, ನಿನ್ನಿಂದನೇ ಉತ್ಪತ್ತಿ ಆಗಿತ್ತು. ಈಗ ಹೆಂಗೋ ಚೆನ್ನಾಗವ್ರೆ ಅಂದ್ಬಿಟ್ಟು ತಿರ್ಗಾ ಉಳಿ ಹಿಂಡಕ್ ನಿಂತಿದ್ಯಾ ನೀನು? ಹುಷಾರು, ಇಂಥ ಕೆಲಸಗಳನ್ನು ಮಾಡಕ್ ಬರ್ಬೇಡ ನಿನ್ನ ನಮ್ಮ ಮಧ್ಯದಲ್ಲಿ ನೀನು. ಅಯ್ಯೋ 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 ಅಯ್ಯೋ, ಏನು ಸೀಮ್ಗಿಲ್ ಸೊಸೆ ಸೀಮ್ಗಿಲ್ ಮಗ. ಸುಮ್ಮನೆ ಕೂತ್ಕೋ, ಜಾಸ್ತಿ ಮಾತಾಡ್ಬೇಡ ನೀನು. ನಿನಗೆ ಒಟ್ಟಿಗೆ ಮಗಳಂತೂ ಬೇಕಾಗಿಲ್ಲ ನಿಮಗೆ. ನಾನು ಎಲ್ಲಾರು ದೂರಕ್ಕೆ ಮಾಡ್ಬಿಡಿ. ನನಗೂ ನಿಮ್ಮ ನೀವು ನೋಡೋಕೆ ಇಷ್ಟನೂ ಇಲ್ಲ ಕತೆ. ನಿಮ್ಮ ವರ್ಷಕ್ಕೆ ಒಂದ್ಸತಿ ಇಲ್ಲ 2 ವರ್ಷಕ್ಕೆ ಒಂದ್ಸತಿ ನೋಡೋಕ್ಕೂ ಇಷ್ಟ ಇಲ್ಲ ನನಗೆ. ನಾನು ಸತ್ರುವೆ ಬರ್ನೇ ಬೇಡಿ, ಎತ್ತಾಗಾರೆ ದಿಕ್ಕೆಟಾಗ ಮಾಡ್ಬಿಡಿ ಎತ್ತಾಗೆ. ನಿಮ್ಮ ನೆಮ್ಮದಿ ಆಯ್ತದೆ. ಎಂಥ ಮಾತು ಹೇಳ್ತೀರಿ ನೋಡು. ಅಪ್ಪ ಆದರು ಎಲ್ಲರೂ ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಕಡೆಗೆ ಮದುವೆ ಮಾಡಬೇಕು, ನನ್ನ ಮಗಳು ನಮ್ಮ ಕಣ್ಣು ಮುಂದೆ ಓಡಾಡ್ಕೊಂಡಿರ್ಬೇಕು, ಒಂದೇ ಊರಿಗೆ ಮಾಡ್ಕೋಬೇಕು ಅಂತ ಎಲ್ಲ ಆಸೆ ಮಾಡ್ತಾರೆ. ನೀನು ಕಣ್ಣು ಕಾಣ್ ದೂರಕ್ಕೆ ಮಾಡ್ಬಿಡು. ಅಯ್ಯಪ್ಪ, ಎಂಥ ತಂದೆ ತಾಯಿ ನೀವು. ಹೊಡಿತೀನಿ ಬಾಯಿ ಮೇಕೆ ನಿನಗೆ ಕತ್ತೆಲ್ಲ ಹೊಡಿ ನಿನ್ನ. ಅದೇನಾಗ ಬಾಯಿ ಕಟ್ಸಿ ನೀನು? ಒಂದಕ್ಕೆ ಒಂಬತ್ತು ಮಾತಾಡ್ತೀಯಲ್ಲ ನೀನು, ಒಂದಕ್ಕೆ ಒಂಬತ್ತು ಮಾತಾಡ್ತೀಯಲ್ಲ ನೀನು. ಮಾತಾಡ ಮತ್ತೆ ನಿನಗೆ ಸರಿ ಅನ್ಸದ? ಹಾಂ, ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದೀಯ ನೀನು. ನ್ಯಾಯತ್ವಾಗಿ ಮಾತಾಡೋದಿದ್ರೆ ಮಾತಾಡು ನೀನು, ಇಲ್ಲ ನಾನು ಕೊಟ್ಟು ಮಾತಾಡಲೇ ಬಿಡಕ್ಕಲ್ಲ ನೀನು. ಬೇಡ ಹೋಗು, ನೀನು ಕೊಟ್ಟು ಮಾತಾಡಿ ನನಗೇನು ಗೊತ್ತಿತ್ತು.
ಏನು ಬಂದಿದ್ದಲ್ಲಿ ಬಡ್ಡಿ ತತ್ಕಿದ್ಕೆ ಹಿಂಗೆ ಆಟ ಕೂತದಲ್ಲ.
ಅಯ್ಯೋ, ಅವ್ಳು ಕೂಡ ಚೆನ್ನಾಗಿ ಮಾತಾಡಿದ್ರೆ ಹಿಂಗೆ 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 ಮುಲ್ಕಾಡ್ತಾಳ ಯಾಕೆ ಇವಳು? ಎಲ್ಲರೇ ಚೆನ್ನಾಗಿರ್ಲಿ, ನಮ್ಮ ಅಮ್ಮನೂ ನಮ್ಮ ಅತ್ತಿಗೆನೂ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅನ್ನಿಕ್ಕಿಲ್ಲ. ಅವ್ಳು ಕೂಡ ಮಾತಾಡಿದ್ರೆ ಇವಳು ಬರ್ತದೆ. ಅವ್ವ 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 ಅವ್ವ, ಅದೇನೋ ಕಾಣೆ ಕಣ ಹೊತ್ತಾಗಿ ನಮಗೆ ಹಾಕಿಲ್ಲ ನಿಜವಾಗ್ಲೂ. ಅಲ್ಲ, ಈ ಥರ ಬುದ್ಧಿ ಕಲ್ತಾರ ಮಕ್ಕಳು ಎಲ್ಲರೇ? ನಮ್ಮ ಅಣ್ಣ ಅದಕ್ಕೆ ನಮ್ಮ ಅಮ್ಮ ನಮ್ಮ ಅಪ್ಪ ಎಲ್ಲ ಚೆನ್ನಾಗಿರ್ಲಿ ಅಂತಾರೆ. ಇದ್ಯಾಕೆ ಹೊಟ್ಟೆ ಉರಿ ಮಾಡೋದು? ಕರುಗಳು ಮುಡೋದಿದು, ಹುಟ್ಟು ಕರುಗಳು ಮುಡೋದಕ್ಕನ ಹಾಕಿದ್ದು, ಕುತ್ತರ್ಕ್ ಮುಡೋದು. ಅಯ್ಯೋ ಕರ್ಮ ಆತಗೆ. ಅಲ್ಲ ಕಣ್ಮರಿ, ಹಿಂಗೆ ಮಾತಾಡ್ತಾಳಲ್ಲ, ಅವ್ರು ಕೇಳಿಸ್ಕೊಂಡ್ರೆ ಏನು ಅನ್ಕೊಳಕಿಲ್ಲ. ಹಾಂ, ಅವನು ಅದೇ ಮೊದಲೇ ಬರೋಕಿಲ್ಲ ಬರೋಕಿಲ್ಲ, ಕರ್ಕ ಬರೋಕಿಲ್ಲ, ನಾನು ಇರ್ತೀಯ ಅಂತಿದ್ದ. ಏನೋ ಹೇಳಿ ಅಕ್ಕ ರತ್ನಾಗ ಕಳ್ಸೊಳ್ತಾನೆ. ಇವೆಲ್ಲ ಮಾತ್ಗಳು ಕಿವಿ ಬಿದ್ದಾಗ ಹೆಂಗೆ ಅನ್ಸೋದು? ನಾವು ಯಾಕಾರು ಬಂದ್ವು ಅಂತ ಅನ್ಕೊಳಕಿಲ್ವ? ಈ ಹಾಳ್ಬರಿ ಮುಂಡೆ ಮಗಳಿಗೆ ಏನು ಬಂದಿರೋದು? ಏನು ಮಾಡನಿ ಹೇಳುವತ್ತಾಗೆ. ಭಾಳ ಸೈಸಿ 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 ನಾನುವೇ ಭಾಳ ಸೈಸಿ ನಿಮ್ಮ ಹತ್ರವ ಇವಳ ಮಾತ್ಕೊಳ. ನಾನು ಮಾತ್ರ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಅದು ಇವಳಿಗೆ ಏನು ಬಂದಿರೋದು ಕೇಳು ಇವಳಿಗೆ ಬಾಯಲ್ಲಿ ಮುನ್ನಾಕ ಇದನ್ನ.
ಅಯ್ಯೋ ಹೋಗತ್ತಾಗೆ, ಅದು ಯಾವ ಕೇಳ್ಕೊಂಡ್ ಕಲ್ತಿದ್ದದು. ಓದೋರ್ ಮನೇಲಿ ಹಿಂಗೆ ಆಡಿದ್ರೆ ಅದೇ ಓಡಿಸ್ತಾನೆ ವಾಡ್ದೆ ಅಷ್ಟೇ. ಆಮೇಲೆ ನಾವು ಕಣ್ಣಲ್ಲಿ ನೋಡೋ ತಪ್ಪಕ್ಲಕಂದ್ಬಿಡು ನಾವು.
ಏ ಮಾಡಿ ಕಲ್ಸು ಹಂಗೆ ಅನ್ಕೊಂಡು ಇವಳು ಬೇರೆ ಕುಣ್ಕೊಂಡು ಕುತ್ಕೊಳ್ಳಿ ಇಲ್ಲಿ ಮನೆ ಹಾಳು ಮಾಡ್ಕೊಂಡು. ನಮ್ಮ ಮನೆ ಯಾಕೆ ಹಾಳು ಮಾಡ್ಕೋಬೇಕು? ಮದುವೆ ಮಾಡಿ ಮೊದಲು ತೋರ್ಸತ್ತಾಗೆ, ತೋಲ್ಗೋಲಿ ದೂರ ಕೊಟ್ಬಿಡು ದೂರಕ್ಕೆಲ್ಲರಿ. 6 ತಿಂಗಳು ವರ್ಷಕ್ಕೂ ಮಕ ನೋಡ್ದಂಗೆ. ಅಲ್ಲ, ಕರ್ಬ್ಲು ಮುಡಿದ್ರಂಗೆ ಆಡ್ತದಲ್ಲ ಹಿಂಗೆ ಚಂದ ಹಿಂಗೆ. ಏನೋ ಒಂಚೂರು ಬುದ್ಧಿ ಬೇಡವಾ? ಹೆಂಗಿರ್ಬೇಕು ಏನು ಎಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದ್ಮೇಲೆ ಇವೆಂಥ ಮಕ್ಳುಗಳಿವು ಥೂ.
ಅರ್ಥ ಮಾಡ್ಕೊತದೆ ಬಿಡತ್ತದು. ಹೇಳಿ ಸುಮ್ಕಿರು, ನಾಳೆಗೆ ಯಾರೋ ಗಣ್ಣವ್ರು ಕರ್ಕೊಬತ್ತೀನಿ ಅಂತ ಅಂದದೆ ಅವಣ್ಣ. ಮೊದಲು ಮದುವೆ ಮಾಡಿ ಕಳ್ಸ್ಬಿಡ್ಬೇಕನವ.
ಒಪ್ಪೇಕ್ ತಾನೇ ಬಂದವರು, ಒಪ್ಪೋರು ಏನಾದ್ರು ಮಾಡ್ಬೋದು. ಇವಳು ಒಪ್ಪೇಕಲ್ಲ.
ಏ ಒಪ್ತಾರೆ, ಏನು ಮಾಡೋರು ಹೇಳಿ. ನೀ ಫೋಟೋ ಎಲ್ಲ ನೋಡ್ಬಿಟ್ಟೆ ಬರ್ತಾರದಕ್ಕ ಸುಮ್ಕಿರು. ಅತ್ತಾಗೆ ಏನು ಮಾಡೋಕ್ಕಾಗತ್ತ ಮಾಡಿ ಅತ್ತಾಗೆ ತೋಲ್ಸಕ್ಕಾಯ್ತದ. ಈ ಬಿಡತ್ತದ ಇದನ್ನ. ಈ ಬಿಡೋದು ಇಲ್ಲಿದ್ರೆ ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬಿಡ್ತದೆ ಕತೆ.
ಅಲ್ಲಕನ್ ಮರಿ, ಇವಳಿಗೇನು ಕೇಳಿ ಬಂದಿರೋದು? ಕೇಳು ಒಕ್ಕರ್ಸ್ಕೊಂಡಳಂಗೆ ಆಡ್ತಾಳಲ್ಲ ಬಾಯಿ ಮುನ್ನಾಕತ್ತಾಗೆ ಹೋಗತ್ತಾಗೆ. ಆಯ್ಕಿಲ್ಲ ಕಣ ಇವ್ರು ಕುಟ್ಟೆ ಎಲ್ಲ ಹೊಡ್ದಾಡಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.